Hi friends, welcome back to Shridevi Manju Kannada volgs. Friends, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನೋಡಿರಿ ಫ್ರೆಂಡ್ಸ, ಇದು ನವಂಬರ 13ನೇ ತಾರೀಕಿಂದ ಲಾಗ್ ಐತಿ. ಅವತ್ತು ನಾಷ್ಟ, ಬೆಳಗ್ಗೆ ನಾಷ್ಟಾಕ ಆತು, ಡಬ್ಬಿಗೂ ಆತು ಅಂತ ಹೇಳಿ ನಾನು ಬೀಟ್ರೂಟ್ ಪಲ್ಯ ಮಾಡಿದ್ನಿ. ಆಮೇಲೆ ಚಪಾತಿ ಹಿಟ್ಟು ನಾದಿಟ್ಟಿನಿ, ಎಲ್ಲ ಪಲ್ಯಕ್ಕೂ ಎಲ್ಲ ಹೆಂಚಿಟ್ಟಿದ್ನಿ. ಪಲ್ಯಕ್ಕೆ ಒಗ್ಗರ್ಣೆ ಹಾಕಿ ಆಮೇಲೆ ಚಪಾತಿ ಮಾಡಿದ್ರೆ ಅಂತಂಥೇಳಿ ಎಲ್ಲ ಹೆಂಚಿ ರೆಡಿ ಮಾಡಿ ಇಟ್ಕೊಂಡೇನಿ. ಆಮೇಲೆ ಈ ಬೀಟ್ರೂಟ್ ಪಲ್ಯ ಮಾಡಿ ಒಂದು ಸ್ವಲ್ಪ ಒಂದು ನಾಲ್ಕು ಚಪಾತಿ ಮಾಡಿದ್ರೆ ಡಬ್ಬಿಗೂ ಆಕತಿ, ಆಮೇಲೆ ಬೆಳಗ್ಗೆ ನಾಷ್ಟಾಕ್ಕೂ ಆಕತಿ ಅಂತ ಒಂದೇ ಥರ ಮಾಡಿದ್ನಿ. ಬೇಗ ಬೇಗ ನಾನು ತಿನ್ನಲಿ ನಿಮ್ಮ ಜೊತೆ. ಬೇಗ ಬೇಗ ನಾಷ್ಟ ಮಾಡಿ, ಟೈಮ್ ಆಗೈತೆ ನೋಡಿ ಸ್ಕೂಲಿಗೆ. ಯಾಕೆ? ನನ್ನ ಹೆಸರು?
ನನ್ನ ಹೆಸರು ಸಮನ್ವಿ ಮಂಜುನಾಥ್, ನರ್ಸರಿ ಕ್ಲಾಸ್. ನಾನು ಅಕ್ಕ ಮಹಾದೇವಿ. ಎಲ್ಲರಿಗೂ ಶರಣು ಶರಣಾರ್ಥಿ. ನಾನು ಬಸವಣ್ಣನವರ ಭಕ್ತೆ. ಎಲ್ಲರಿಗೂ ಒಂದು ವಚನ ಹೇಳುತ್ತೇನೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಹಂಗೆ ನೀನಲ್ಲದೆ ಮತ್ಯಾರಿಲ್ಲವಯ್ಯ ಕೂಡಲ ಸಂಗಮ ದೇವ.
ಹಾಂ.
ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಾರೇ. ಧನ್ಯವಾದಗಳು. ನಾನು ನಾನು ಒಂದನೇ ತರಗತಿ.
ಒಂದನೇ.
ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಳೆ ಫಿರಂಗಿ ಮುತ್ತು ಬಾಯ್, ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ಹತ್ತಕ್ಕೆ ಕೊಟ್ಟಿ ಅಷ್ಟಕ್ಕೆ ನಿನಗೂ ನಮಗ, ನಿಮಗಲ್ಲ. ಎಳೆ ಎತ್ತಿ ಹಾಕ್ವೆ. ಕನ್ನಡಿಗರ ಅಭಿಮಾನ ನಿಮ್ಮಂತ ಖಜಾನೆಗೆ ಏನ್ ಗೊತ್ತೈತಿ? ಇಲ್ಲಿ ಕಿತ್ತೂರು ದೇಶ, ಕಿತ್ತೂರು.
ಇದು ಕೆಚ್ಚದೆ ಕಲಿಗಳು.
ಕೆಚ್ಚದ ಕಲಿದ ಬೀಡೈತಿ. ಅಭಿಮಾನ ಅಂಜಿಕೆ ಇಲ್ಲದ ನಾಡೈತಿ ಕಿತ್ತೂರು.
ಅಂಜಿಕೆ ಇಲ್ಲದ. ಇಂಥ ಕಿತ್ತೂರು ದೇಶ.
ಕಿತ್ತೂರು ದೇಶ ಅಭಿಮಾನ ಸ್ವಾಭಿಮಾನ ಗೂಡೈತಿ. ಅಂಜಿಕೆ ಇಲ್ಲದ ನಾಡೈತಿ.
ಇಂಥ ನಾಡಿಗೆ.
ಇಂಥ ನಾಡಿಗೆ ನನಗ್ ಭಯ ತೋರಿಸ್ತೀಯ?
ನನಗಲ್ಲ, ಇಂಥ ನಾಡಿಗೆ ನೀ ಜೀವ ಭಯ ತೋರಿಸ್ತಿ.
ಇಂಥ ನಾಡಿಗೆ ಜೀವ ಭಯ ತೋರಿಸ್ತೀಯ? ಉಳಿ ಆಸೆ ನಿಮಗಿಲ್ಲ, ಉಳಿಸಿ ಆಸೆ ನಮಗಿಲ್ಲ. ಹರ ಹರ ಮಹಾದೇವ, ಹರ ಹರ ಮಹಾದೇವ, ಜೈ ಕನ್ನಡಾಂಬೆ.
ಇನ್ನೊಮ್ಮೆ ನೆಕ್ಸ್ಟ್ ಡೇ ರೀ, ಚಿಲ್ಡ್ರನ್ಸ್ ಡೇ ದಿನ. ಅವತ್ತು ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ ಇತ್ತು. ಹೀಗಾಗಿ ಆಕಿ ಸಮನ್ವಿನೂ ರೆಡಿ ಮಾಡಿದ್ದೆ. ಆಮೇಲೆ ಸಾತ್ವಿಕ್ನೂ ರೆಡಿ ಮಾಡಿ ಅವ್ರನ್ನ ಸ್ಕೂಲಿಗೆ ಕರ್ಕೊಂಡು ಹೊಂಟೇವು ನೋಡಿರಿ. ಸಾತ್ವಿಕ ಸಂಗೊಳ್ಳಿ ರಾಯಣ್ಣ ಆಗಿದ್ದ, ಸಮನ್ವಿ ಅಕ್ಕ ಮಹಾದೇವಿ ಆಗಿದ್ಲು. ಅಕ್ಕ ಮಹಾದೇವಿ ಅದೆಲ್ಲ ಹೇರ್ಸ್ ಅದು ಎಲ್ಲ ಆಕಿ ನನಗೆ ಒಲ್ಲೆ ಅಂತ ಹೇಳಿ ಅಳಾಕತ್ಲು. ಹೀಗಾಗಿ ಆಕಿಗೆ ಏನೂ ಹಾಕಿಲ್ಲ. ಆಮೇಲೆ ರುದ್ರಾಕ್ಷಿನೂ ಹಾಕೋದಾಗಿಳು, ಭಾಳ ಅಳಾಕತ್ಲು, ಹಠ ಮಾಡಾಕತ್ಲ ಅಂತಲೇ ಆಕಿಗೆ ಏನೂ ಹಾಕಲಿಲ್ಲ. ಅಷ್ಟರ ಹಾಕೊಂಡು ಹೇಳಿ ಅಂತ ಹೇಳಿ ಹಂಗೆ ಕರ್ಕೊಂಡು ಹೋದ್ವು ನೋಡಿರಿ. ಅಲ್ಲೇ ಕಾರ್ಯಕ್ರಮ ಎಲ್ಲ ರೆಡಿ ಮಾಡ್ಕೊಳಕತ್ತಾರು ಕಾರ್ಯಕ್ರಮದ. ಎಲ್ಲ ಜನನೂ ಭಾಳ ಜನ ಬಂದಿದ್ದರು ನೋಡ್ರಿ. ಇಲ್ಲಿ ಹುಡುಗರೆಲ್ಲ ಎಷ್ಟು ಚಂದ ಚಂದ ರೆಡಿ ಆಗ್ಯಾರು. ಅಕ್ಕ ಮಹಾದೇವಿ, ಬಸವಣ್ಣವರು, ಕಿತ್ತೂರು ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಆಮೇಲೆ ಎಲ್ಲ ಭಾಳ ಥರ ಫ್ಯಾನ್ಸಿ ಡ್ರೆಸ್ ಕಾರ್ಯಕ್ರಮ. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ರಾಧೆ ಕೃಷ್ಣ ಎಲ್ಲರೂ ಭಾಳ ಚಂದ ಚಂದ ರೆಡಿಯಾಗಿ ಬಂದಿದ್ರು ಎಲ್ಲ ಮಕ್ಕಳು. ಮತ್ತು ಎಲ್ಲ ಪೇರೆಂಟ್ಸೂ ಅಷ್ಟೆ ಎಲ್ಲ ಕಾಳಜಿ ತೊಗೊಂಡು ಎಲ್ಲರೂ ಮಸ್ತ್ ರೆಡಿ ಮಾಡಿ ಕರ್ಕೊಂಬಂದಿದ್ರು ನೋಡಿರಿ. ಕಾರ್ಯಕ್ರಮ ಸ್ಟಾರ್ಟ್ ಆಗೈತ್ರಿ ನೋಡಿರಿ. ಕಾರ್ಯಕ್ರಮ ಇದು ಮಕ್ಕಳ ದಿನಾಚರಣೆ ಅಂಥೇಳಿ ಶಾಲೆ ಒಳಗೆ ಒಂದು ಸಂಸತ್ತನ್ನು ಮಾಡಿರ್ತಾರೆ. ಅದು ಸಂಸತ್ತಿನ ಪದಾಧಿಕಾರಿಗಳನ್ನ ಅವರು ಸ್ಟೇಜ್ ಮ್ಯಾಗ ಕುಣ್ಸ್ಯಾರ ನೋಡ್ರಿ, ಮಕ್ಕಳ ದಿನಾಚರಣೆ ಐತೆ ಅಂಥೇಳಿ. ಆಮೇಲೆ ಈಗಿದ ಒಂದು ರೈತನ ಪಾತ್ರ ಮಾಡೈತ್ರಿ ಅದು ಹುಡುಗ. ಆಮೇಲೆ ಈಕಿ ಮ್ಯಾಜಿಕ್ ಗರ್ಲ್ ಆಗಿದ್ದಳ್ರಿ. ಆಮೇಲೆ ಈಗ ಸಾತ್ವಿಕನ
ಮಂಜುನಾಥ್ ಕೋಟ್. ನಾನು ಒಂದನೇ ತರಗತಿ. ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಎಲೆ ಫಿರಂಗಿ ಮುಚ್ಚು ಬಾಯ್. ತಾಯಿಯ ಸ್ಥಾನಕ್ಕೆ ಬಂದು ತಾಯಿಗೆ ತತ್ತಿ ಕೊಟ್ಟಿ ತಪ್ಪೇನದು? ಇಲ್ಲಿ ಕಟ್ಟಣ ಮಾಡಕ್ ಕರೆಯೋದು ನಮಗ, ನಿಮಗಲ್ಲ. ಎಲೆ ಟ್ಯಾಕ್ಟ್ರಿ, ಕನ್ನಡಿಗರ ಅಭಿಮಾನ ನಿಮ್ಮಂತ ಕದಿನ ಏನ್ ಗೊತ್ತೈತಿ? ಧನ್ಯವಾದಗಳು.
ಕಾರ್ಯಕ್ರಮ ಮುಗೀತ್ರಿ. ಆಮೇಲೆ ಸಮನ್ವಿ ಭಾಳ ಅಳಾಕತ್ತಿದ್ಲು, ಹೀಗಾಗಿ ನಾವು ಆಕೆಂತೂ ಮಾಡಲೇ ಇಲ್ಲ, ವಾಪಸ್ ಮನೆಗೆ ಬಂದೆವು. ಆಮೇಲೆ ಅಲ್ಲೇ ಕೆಲವೊಂದಿಷ್ಟು ಫೋಟೋಗಳನ್ನ ತೆಗೆದಿದ್ವು ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಆಮೇಲೆ ದಯವಿಟ್ಟು ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡನ ವಿಡಿಯೋ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನೋಡಿರಿ, ಸಾತ್ವಿಕ ಸಮನ್ವಿ ಫೋಟೋ ಯಾವ ರೀತಿಯಾಗಿ ಬಂದವು ಕಮೆಂಟ್ ಮಾಡಿರಿ. ಆದಷ್ಟು ವಿಡಿಯೋನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.